ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಜೋಡೆತ್ತಿನ ಬಂಡಿ ಸ್ಪರ್ಧೆಗೆ ಚಾಲನೆ ನೀಡಿದ ಮಾಜಿ ಶಾಸಕ ಆನಂದ ನ್ಯಾಮಗೌಡ. ಜಮಖಂಡಿ ನಗರದಲ್ಲಿ ಶ್ರೀ ಬಸವೇಶ್ವರ ಅಮರಾಯಿ ಜಾತ್ರಾ ಮಹೋತ್ಸವದ ನಿಮಿತ್ತ ಜೋಡೆತ್ತಿನ ಬಂಡಿ ಸ್ಪರ್ಧೆ ಆಯೋಜನೆ ಮಾಡಲಾಗಿದೆ. ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ಓಟದ ಸ್ಪರ್ಧೆಗೆ ಚಾಲನೆ ನೀಡಿದರು. ನಗರದ ಬಸವೇಶ್ವರ ಅಮರಾಯಿ ಜಾತ್ರಾ ಮಹೋತ್ಸವದ ಸಮಿತಿ ವತಿಯಿಂದ ಜೋಡೆತ್ತಿನ ಓಟದ ಸ್ಪರ್ಧೆ ಆಯೋಜಿಸಲಾಗಿತ್ತು. ಜಂಬಗಿ ರಸ್ತೆಯಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ಸ್ಪರ್ಧೆಗೆ ಚಾಲನೆ ನೀಡಿ ಶುಭ ಕೋರಿದರು. ಸುಮಾರು ಹನ್ನೆರಡಕ್ಕೂ ಹೆಚ್ಚು ಜೋಡಿಗಳು ಈ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದವು. ಇತ್ತೀಚೆಗೆ ಮರೆಯಾಗುತ್ತಿರುವ ಗ್ರಾಮೀಣ ಕ್ರೀಡೆ ಅದನ್ನು ಉಳಿಸಿ ಬೆಳೆಸಬೇಕು ಎನ್ನುವ ಉದ್ದೇಶದಿಂದ ಆಯೋಜಕರು ಜೋಡೆತ್ತಿನ ಬಂಡಿ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದಾರೆ. ಇಂತಹ ಕ್ರೀಡೆಯಲ್ಲಿ ಭಾಗಿಯಾಗಿ ಸ್ಪರ್ಧಾಳುಗಳನ್ನು ಪ್ರೋತ್ಸಾಹಿಸಿ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಅವರು ಶುಭ ಕೋರಿದರು. ಒಟ್ಟಾರೆಯಾಗಿ ಬೆಳಗ್ಗೆ ನಡೆದಂತಹ ಗ್ರಾಮೀಣ ಕ್ರೀಡೆಗಳಲ್ಲಿ ಅನೇಕ ಜನ ಭಾಗವಹಿಸಿ ಕ್ರೀಡಾ ಪ್ರೇಮಿಗಳು ಹುರಿದುಂಬಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ, ನಗರಸಭೆ ಸದಸ್ಯ ಸುನೀಲ್ ಶಿಂದೆ, ಪಿಕೆಪಿಎಸ್ ಅಧ್ಯಕ್ಷ ಪುಟ್ಟುಪಾನಿ, ಜಾತ್ರಾ ಸಮಿತಿ ಅಧ್ಯಕ್ಷ ನಂದೆಪ್ಪ ಹಿಪ್ಪರ್ಗಿ, ಉಪಾಧ್ಯಕ್ಷ ಸಿದ್ದಯ್ಯ ಕಲಕತ್ತಿಮಠ, ಸಮಿತಿಯ ಮಾಜಿ ಅಧ್ಯಕ್ಷ ರುದ್ರಯ್ಯ ಕರಡಿ, ಎಪಿಎಂಸಿ ಕಾರ್ಯದರ್ಶಿ ಅಬಿದಾ ಬೇಗಂ ಮುಲ್ಲಾ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಜಾತ್ರಾ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು.
ನಂಬರ್ ನಂಬರ್ ನೋಡ್ರಿ, ಬೋರ್ಗಲ್ ನಮ್ಗೋಡ ನಂಬರ್.
ಮೂರ್ ನಂಬರ್ ನೋಡಿ, ಮೂರ್ ನಂಬರ್.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಜಮಖಂಡಿಯ ಅಮರಾಯಿ ಜಾತ್ರಾ ಮಹೋತ್ಸವ ಬಹಳಷ್ಟು ಅದ್ದೂರಿಯಾಗಿ ಜರುಗಿದೆ ಅನ್ನುವಂಥ ಮಾತನ್ನ ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೀನಿ. ವಿಶೇಷವಾಗಿ ಇವತ್ತು ಜೋಡೆತ್ತಿನ ಸ್ಪರ್ಧೆ ಬಹಳ ರೋಮಾಂಚನಕಾರಿಯಾಗಿರ್ತಕ್ಕಂಥ ಒಂದು ಸ್ಪರ್ಧೆ. ಈ ಒಂದು ಸ್ಪರ್ಧೆಯಲ್ಲಿ ವಿಜೇತರಾದಂಥವ್ರಿಗೆ ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೀನಿ. ಮತ್ತು ನನ್ನ ಒಂದು ಕಳಕಳಿಯ ವಿನಂತಿ, ಈ ಒಂದು ಜೋಡೆತ್ತಿನ ಸ್ಪರ್ಧೆಯಲ್ಲಿ ಭಾಗವಹಿಸ್ತಕ್ಕಂಥವ್ರು ದಯವಿಟ್ಟು ಯಾರು ಕೂಡ ಮುಂದಿನ ಸ್ಪರ್ಧೆಗಳಲ್ಲಿ ಭಾಗವಹಿಸಿದಾಗ ಆ ಎತ್ತುಗಳಿಗೆ ಹಿಂಸೆ ಕೊಡುವಂತ ಕೆಲಸ ನಾವು ನಮ್ಮಿಂದ ಆಗ್ಬಾರ್ದು. ಯಾಕಂದ್ರೆ ಎತ್ತುಗಳು ಓಡುವಂತ ಪ್ರಾಣಿಗಳಲ್ಲ ಅವು. ಅವುಗಳನ್ನ ನಾವು ಕೃಷಿಗೆ ನಮ್ಮ ಅನುಕೂಲಕ್ಕೋಸ್ಕರ ಬಳಸ್ಕೊಳ್ಳುವಂತಕ್ಕಂಥ ಪ್ರಾಣಿಗಳು. ಹೀಗಾಗಿ ಅವುಗಳನ್ನ ಜೋಪಾನವಾಗಿ ನೋಡ್ಕೊಳ್ಳೋದು ನಮ್ಮ ಆದ್ಯ ಕರ್ತವ್ಯ. ಆದ್ರಿಂದ ಎಲ್ಲಾ ನಾನು ಆ, ಈ ಸ್ಪರ್ಧೆಯಲ್ಲಿ ಭಾಗಿಸ್ತಕ್ಕ ಭಾಗವಹಿಸ್ತಕ್ಕಂಥ ಎಲ್ಲರಿಗೆ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಮುಂದಿನ ದಿನಮಾನಗಳಲ್ಲಿ ನೀವು ಯಾವುದೇ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರೆ ಆ ಎತ್ತುಗಳಿಗೆ ಹಾನಿ ಆಗಲ್ದಂಗ ಯಾವುದೇ ರೀತಿಯಾದಂತ ಶಾಕ್ ಕೊಡುವಂತದ್ದಾಗ್ಲಿ ಅಥವಾ ಬಾರ್ಕೋಲ್ನಿಂದ ಹೊಡೆಯುವಂತದ್ದಾಗ್ಲಿ ಅಥವಾ ಇನ್ಯಾವುದೇ ಆ ಆ ಎತ್ತುಗಳಿಗೆ ಹಾನಿ ಮಾಡುವಂತ ಕೆಲಸ ನಮ್ಮಿಂದ ಆಗ್ಬಾರ್ದು. ಪ್ರಾಮಾಣಿಕವಾಗಿ ನೀವು ಆ ಎತ್ತುಗಳನ್ನು ಓಡಿಸಿ ಗೆಲ್ಲಿಸಿ ಆ ಪ್ರಶಸ್ತಿಗಳನ್ನ ಸ್ವೀಕಾರ ಮಾಡುವಂತ ಕೆಲಸ ಆಗ್ಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ.